Hi friends, welcome back to Kempegowda Real Estate. ನಾನು ನಿಮ್ಮ ಗುಣವಂತ್ ಗೌಡ. ಫ್ರೆಂಡ್ಸ್, ನಾನು ಇವಾಗ ನಿಮಗೆ ಒಂದು ಜಮೀನನ್ನು ತೋರಿಸುತ್ತಿದ್ದೇನೆ ಫ್ರೆಂಡ್ಸ್. ದಾಬಸ್ಪೇಟೆ ನಿಯರ್ ಸೋಲೂರು ಮಧ್ಯದಲ್ಲಿ ಫ್ರೆಂಡ್ಸ್. ಹದಿನಾಲ್ಕು ಕುಂಟೆ ಜಾಗ ಫ್ರೆಂಡ್ಸ್. ಒಂದು ಕುಂಟೆ ಬಂದ್ಬಿಟ್ಟು ನಾಲ್ಕೂವರೆ ಲಕ್ಷ ಫ್ರೆಂಡ್ಸ್. ತೆಂಗಿನ ಮರ ಇದೆ, ಅಡಿಕೆ ಸೊಸಿ ಮರ ಇದೆ. ಸುತ್ತ ಫೆನ್ಸಿಂಗ್ ಹಾಕಿದ್ದಾರೆ ಫ್ರೆಂಡ್ಸ್. ಅಕ್ಕಪಕ್ಕ ಮನೆ ಇದೆ ಫ್ರೆಂಡ್ಸ್. ಊರ್ ಮಧ್ಯದಲ್ಲಿ ಈ ಜಾಗ ಇದೆ ಫ್ರೆಂಡ್ಸ್. ಸುತ್ತಮುತ್ತ ಫೆನ್ಸಿಂಗ್ ಹಾಕಿದ್ದಾರೆ ಫ್ರೆಂಡ್ಸ್. ಹದಿನಾಲ್ಕು ಕುಂಟೆ ಜಾಗ ಫ್ರೆಂಡ್ಸ್. ಒಂದು ಕುಂಟೆ ಬಂದ್ಬಿಟ್ಟು ನಾಲ್ಕೂವರೆ ಲಕ್ಷ ಫ್ರೆಂಡ್ಸ್. ಫ್ರೆಂಡ್ಸ್, ಅಕ್ಕಪಕ್ಕ ಮನೆ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಜಾಗ ಬಂದ್ಬಿಟ್ಟು ಸೋಲೂರು ದಾಬಸ್ಪೇಟೆ ಮಧ್ಯದಲ್ಲಿ ಇದೆ ಫ್ರೆಂಡ್ಸ್. ಒಂದು ಕುಂಟೆ ಬಂದ್ಬಿಟ್ಟು ನಾಲ್ಕೂವರೆ ಲಕ್ಷ ಬರುತ್ತದೆ ಫ್ರೆಂಡ್ಸ್. ಫ್ರೆಂಡ್ಸ್, ಫೆನ್ಸಿಂಗ್ ಹಾಕಿದ್ದಾರೆ. ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲಲ್ಲಿ ಜಮೀನು, ಸೈಟು, ಮನೆ ಎಲ್ಲ ಬರುತ್ತದೆ ಫ್ರೆಂಡ್ಸ್. ಫ್ರೆಂಡ್ಸ್, ಹದಿನಾಲ್ಕು ಗುಂಟೆ ಜಾಗ, ಒಂದು ಕುಂಟೆ ಬಂದ್ಬಿಟ್ಟು ನಾಲ್ಕೂವರೆ ಲಕ್ಷ ಬರುತ್ತದೆ ಫ್ರೆಂಡ್ಸ್. ಸೋಲೂರು ದಾಬಸ್ಪೇಟೆ ಮಧ್ಯದಲ್ಲಿ ಈ ಜಾಗ ಇದೆ ಫ್ರೆಂಡ್ಸ್. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ನೇಬರ್ಸ್ಗೆ, ನಿಮ್ಮ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you for watching this video.